ನೋಡೋಣ ಮೇಡಮ್. ಆಯ್ತು, ನೋಡೋಣ. ಟೈಮ್ ಎಷ್ಟು? ಆಯಿತು, ನೋಡೋಣ. ಈಗ ಹೊರಡ್ತು ನೋಡೋಣ ಅಂದೆ ನಾ. ನೀವು ಹೊರಟಿರಿ, ನಾವು ಹಂಗೇನಾದ್ರೂ ಡೈರೆಕ್ಟಾಗಿ ಬರ್ತೀವಿ.
ಮೇಡಮ್.
ಸರಿ, ಹೇಳ್ತೀನಿ. ನಾಳೆ ಕಳಿಸ್ಕೊಡ್ತೀನಿ. ಎಷ್ಟು? ಸಾಹೇಬ್ರು, CCF Saheb.
ಹೌದಾ ಸರ್?
ಮೊದಲನೇದಾಗಿ ಗಜರಾಜನಿಗೆ ನಮಸ್ಕರಿಸುತ್ತಾ, ಏನು ಬೇಲೂರು ತಾಲೂಕಿಗೆ ಇಡೀ ರಾಜ್ಯದಲ್ಲಿ ಇಲ್ಲದಂಥ ಸಮಸ್ಯೆ ಬೇಲೂರು ತಾಲೂಕಿಗೆ ಬಂದಿದೆ. ಸುಮಾರು 58 ಆನೆಗಳು ಬೇಲೂರು ತಾಲೂಕಿನ ಬಿಕ್ಕೋಡು ಅಕ್ಕಪಕ್ಕದ ಗ್ರಾಮಗಳಲ್ಲಿ ಇವತ್ತು ಗೆಂಡೆಹಳ್ಳಿ ಭಾಗದಿಂದ ಹಿಡಿದು ಈ ಕಡೆ ಆಲೂರು ಭಾಗದವರೆಗೂ ಸಹ ಇರ್ತಕ್ಕಂಥದ್ದು. ಇವತ್ತು ಏನು ಅರಣ್ಯಾಧಿಕಾರಿಗಳು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಪೂಜೆ ಮಾಡುವುದ್ರ ಮುಖಾಂತರ ನಾವು ರೇಡಿಯೋ ಕಾಲರ್ನ ಹಾಕ್ತೀವಿ, ಆನೆಗಳನ್ನ ಐಡೆಂಟಿಫಿಕೇಷನ್ ಮಾಡ್ತೀವಿ, ಇವನ್ನ ಹೊರಗಡೆಗೆ ಶಾಶ್ವತವಾಗಿ ಕಳಿಸ್ಕೊಡ್ತೀವಿ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ವಿಶ್ವಾಸದ ಆಧಾರದ ಮೇಲೆ ಆ ಭಗವಂತನಲ್ಲಿ ಸ್ಮರಣೆಯನ್ನು ಮಾಡಿದ್ದೀವಿ. ರೈತರ ಪರವಾಗಿ ಏನು ಈ ಭಾಗದಲ್ಲಿ ಅತಿ ಹೆಚ್ಚು ನಷ್ಟ ಆಗಿರ್ತಕ್ಕಂಥದ್ದು, ರೈತರು ಭಯಭೀತಿಯಿಂದ ಬದುಕ್ತಕ್ಕಂಥದ್ದಕ್ಕೆ ಬಹುಶಃ ಇವತ್ತು ಅಂತ್ಯ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಇದನ್ನು ಕಾರ್ಯರೂಪಕ್ಕೆ ತರಬೇಕು. ಬರೀ ಇದು ಈಗಾಗಲೇ 3 ಸಲ ಇದನ್ನು ಪೂಜೆ ಮಾಡಿರ್ತಕ್ಕಂಥದ್ದು, ರೇಡಿಯೋ ಕಾಲರ್ ಹಾಕಿ ಶಾಶ್ವತವಾಗಿ ಓಡಿಸ್ತೀವಿ ಅಂತಕ್ಕಂಥದ್ದು ಹೇಳಿದರು. ಆದರೆ ಅದು ಇಲ್ಲಿವರೆಗೂ ಕಾರ್ಯಗತ ಆಗಿಲ್ಲ. ಇವತ್ತು ಬಹುಶಃ ಕಾರ್ಯಗತ ಆಗುತ್ತೇನೋ ಅಂತಕ್ಕಂಥದ್ದನ್ನು ರೈತರು ಆಕ್ರೋಶದಿಂದ ಇವತ್ತು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಖಂಡಿತವಾಗಿ ಆಗಬೇಕು ಅಂತಕ್ಕಂಥ ಅಧಿಕಾರಿಗಳು ಸಮರ್ಪಕವಾಗಿ ಉತ್ತರ ನೀಡಿದ್ದಾರೆ. ನನಗೆ ವಿಶ್ವಾಸ ಇದೆ. ಇದನ್ನು ಕೂಡಲೇ ಇದನ್ನು ಸ್ಥಳಾಂತರಿಸಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯವನ್ನು ಮಾನ್ಯ ಅರಣ್ಯ ಇಲಾಖೆಗೆ, ಅರಣ್ಯ ಸಚಿವರಿಗೆ, ಕರ್ನಾಟಕ ರಾಜ್ಯಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ದಯವಿಟ್ಟು ಬನ್ನಿ, ನಿಮಗೆ ಗೊತ್ತಾಗಲ್ಲ, ಈ ದಾಟಿ ಬೆರೆಸ್ತವೆ.
ಓಲ್ಡ್ ಬೆಲ್ಟ್ ಕಣ ಅದು, ಓಲ್ಡ್ ಬೆಲ್ಟ್ ಅದು ಇಲ್ಲಿ ನಿಂತಿರೋದು.
ಅದಲ್ಲ, ಓಲ್ಡ್ ಬೆಲ್ಟ್ ಅಲ್ಲ.
ಓಲ್ಡ್ ಬೆಲ್ಟ್ ಅದು.
ಅಲ್ಲ ಅಲ್ಲ, ಹಾಂ, ಇದು old belt, Old belt.
old belt ಅದು. Old belt ನಿಂತಿರೋದು.
ಹಾಂ, old belt, old belt, old belt ಬಿಡು.
ಯಾವ್ದೋ ಕಾರಣಕ್ಕೂ ರೋಡಲ್ಲಿ ಯಾರು ಬರ್ಬೇಡಿ. ಹಲೋ, ರೋಡಲ್ಲಿ ಯಾರು ಬರ್ಬೇಡಿ. ಮ್ಯಾಕೆ ಅಲ್ಲಿ ಲೊಕೇಶನ್ ಹಾಕಿದ್ನಲ್ಲ, ಇಲ್ಲಿ 5-6 ಆನ್ ಬರ್ತವೆ. ಅಲ್ಲಲ್ಲ ಕಣವು, ಇಲ್ಲ ಮ್ಯಾಳಿಗೆ ಬಂದು.
ಈ ರೋಡಲ್ಲಿ.